ಇನ್ನು ಹುಬ್ಬಳ್ಳಿಯಲ್ಲಿ Neha Hiremath ಕೊಲೆಯನ್ನ ಖಂಡಿಸಿ ಪ್ರತಿಭಟನೆ ಜೋರಾಗ್ತಾ ಇದೆ. ಆಕ್ರೋಶ ಕೂಡ ಹೆಚ್ಚಳವಾಗ್ತಾ ಸಾಗ್ತಿದೆ. ನಾಳೆ ಮಧ್ಯಾಹ್ನದವರೆಗೆ ಧಾರವಾಡ ನಗರ ಸ್ತಬ್ಧವಾಗಲಿದೆ. Neha Hiremath ಕೊಲೆ ಪ್ರಕರಣವನ್ನ ಖಂಡಿಸಿ ನಾಳೆ ಮಧ್ಯಾಹ್ನದವರೆಗೆ ಬಂದ್ಗೆ ಕರೆ ಕೊಡಲಾಗಿದೆ. ಹೀಗಾಗಿ ಮಾರುಕಟ್ಟೆಯನ್ನ ಸ್ವಯಂ ಪ್ರೇರಿತವಾಗಿ ಬಂದ್ ಮಾಡೋದಕ್ಕೆ ನಿರ್ಧಾರವನ್ನ ಮಾಡಲಾಗಿದೆ. ಅಂಜುಮನ್ ಸಂಸ್ಥೆ ಈ ಬಗ್ಗೆ ಸಭೆ ನಡೆಸಿ ಮಾರುಕಟ್ಟೆಯನ್ನ ಬಂದ್ ಮಾಡೋದಕ್ಕೆ ಅಂತ ತೀರ್ಮಾನ ಮಾಡಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಆರೋಪಿ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು. ಅದೇ ರೀತಿಯಾಗಿ ಆದಷ್ಟು ಬೇಗ ಪ್ರಕರಣವನ್ನ ಇತ್ಯರ್ಥಪಡಿಸಬೇಕು. ನೇಹಾ ಹಿರೇಮಠರನ್ನ ಕೊಲೆ ಮಾಡಿದಂತಹ ಆರೋಪಿಯನ್ನ ಕಠಿಣ ಶಿಕ್ಷೆಗೆ ಗುರಿಪಡಿಸಬೇಕು. ಅದೇ ರೀತಿಯಾಗಿ ಪ್ರಕರಣವನ್ನ ಯಾವುದೇ ಕಾರಣಕ್ಕೂ ಕೂಡ ವಿಳಂಬ ಮಾಡಬಾರ್ದು. ಪ್ರಕರಣದಲ್ಲಿ ಇನ್ಯಾರ್ದಾದ್ರೂ ಕೈವಾಡ ಇದ್ದಿದ್ದೇ ಆದರೆ ಅವರ ವಿರುದ್ಧ ಕೂಡ ಕಠಿಣ ಕ್ರಮ ಕೈಗೊಳ್ಳಬೇಕು ಅಂತ ಇದೀಗ ಆಕ್ರೋಶ ಹೆಚ್ಚಳವಾಗ್ತಾ ಇದೆ. ಪ್ರತಿಭಟನೆ ಕೂಡ ತೀವ್ರ ಸ್ವರೂಪವನ್ನು ಪಡೆದುಕೊಳ್ತಾ ಇದೆ. ಹೀಗಾಗಿ ನಾಳೆ ಮಧ್ಯಾಹ್ನದವರೆಗೆ ಧಾರವಾಡ ನಗರ ಸ್ತಬ್ಧವಾಗ್ತಾ ಇದೆ. ಎಲ್ಲರೂ ಸ್ವಯಂ ಪ್ರೇರಿತವಾಗಿ ನಾಳೆ ಬಂದ್ಗೆ ಕರೆ ಕೊಡ್ತಾ ಇದ್ದಾರೆ. ನೇಹಾ ಕೊಲೆ ಪ್ರಕರಣವನ್ನು ಖಂಡಿಸಿ ನಾಳೆ ಮಧ್ಯಾಹ್ನದವರೆಗೆ ಬಂದ್ಗೆ ಕರೆ ನೀಡಲಾಗ್ತಾ ಇದೆ. ಮಾರುಕಟ್ಟೆಯನ್ನು ಸ್ವಯಂ ಪ್ರೇರಿತವಾಗಿ ಬಂದ್ ಮಾಡಿ ನಿರ್ಧಾರವನ್ನು ಕೈಗೊಳ್ಳಲಾಗ್ತಾ ಇದೆ. ಅಂಜುಮನ್ ಸಂಸ್ಥೆ ಸಭೆ ನಡೆಸಿ ಮಾರುಕಟ್ಟೆಯನ್ನ ಬಂದ್ ಮಾಡೋದಕ್ಕೆ ಅಂತ ತೀರ್ಮಾನ ಮಾಡ್ತಾ ಇದೆ.